ಹಾಕೊಂಡ್ಲು. ನಮ್ಮ ಯಜಮಾನ್ರಿಗಂತ ತುಂಬ ಖುಷಿ ಆಗೋಯ್ತು. ಏನೋ ಒಂಥರ ಸಾಧನೆ ಮಾಡಿದ್ದೀವಿ ಅನ್ನೋ ಥರ ಒಂಥರ ಖುಷಿ ನಿಜ. ಸರಿ ಬಗ್ಗೆ ಕೇಳಿದ್ದೀರಾ, ಎಷ್ಟು ತಿಂಗಳಿಗೆ ಕೊಡ್ತಾ ಇದ್ದೀರಾ ಸರಿ ಅಂತಂದೇಳಿ, ಹಾಕ್ಬೇಕಾ ಬೇಡವಾ ಅದನ್ನು ಕೇಳಿದ್ದೀರ. ಮತ್ತು ಸರಿ ನಾನು ಎಲ್ಲಿ ಮಾಡಿಸಿರೋದಂದರೆ, ನಾವು ನನಗೆ ಸರಿ ಯಾವ ಥರ ತಿನ್ನಿಸ್ಬೇಕಂತಂದರೆ, ಇವಳು ಎದ್ದಿದ್ದಾಳು ಏನಂದರೆ, ಹಾಲು ಆದರೆ ಸ್ಟಾರ್ಟ್ ಮಾಡಬೇಡಿ, ಹಾಲು ಆಗಿಲ್ಲ ಅಂದರೆ ಮಾತ್ರ ಸ್ಟಾರ್ಟ್ ಮಾಡಿ.
Hi, welcome to my channel Nayana G Hegde Vlogs. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಮಾಡ್ಕೊಳ್ಳಿ.
ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to my YouTube channel. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಅಂತಂದರೆ, ಫೈನಲಿ ನಮ್ಮ ರುಶಿಕಾ ಚಿಕ್ಕ ಮಗಳು ದಬಾಕೊಂಡ್ಲು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅದನ್ನು ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಸೊ ಹಂಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಕೆಲವ್ರು ಕ್ವಶನ್ಸ್ ಎಲ್ಲ ಆಗಿತ್ತು, ಯಾವಾಗ ನಿಮ್ಮ ಮಕ್ಕಳು ದಬಾಕೊಂಡ್ರು ಮತ್ತು ಕತ್ತು ಯಾವಾಗ ನಿಂತಿತ್ತು ಅಂತೆಲ್ಲ ಕೇಳ್ತಾಯಿದ್ರಿ. ಹಾಗೆ ಅದನ್ನು ಈ ವಿಡಿಯೋದಲ್ಲಿ ಹೇಳೋಣ ಅಂತ ಹೇಳಿ, ನನ್ನ ಮಕ್ಕಳಿಗೆ ತ್ರೀ ಮಂತ್ ಫೋರ್ ಮಂತಿಂದನೇ ಸ್ವಲ್ಪ ಸ್ವಲ್ಪ ಕತ್ತು ನಿಲ್ಲಕ್ಕೆ ಸ್ಟಾರ್ಟ್ ಆಯಿತು ಅವ್ರಿಗಿಬ್ರಿಗೂ. ಫೈವ್ ಮಂತಲ್ಲಿ ಫುಲ್ಲು ಕಂಪ್ಲೀಟಾಗಿ ಇಬ್ರಿಗೂ ನಿಂತ್ಕಂತು. ಮತ್ತು ಫೈವ್ ಮಂತ್ ಎಂಡ್ ಇರಬೇಕಾದ್ರೇ, ಇನ್ನೂ ಒಂದು ವಾರ ಮುಗೀತಾ ಇದೆ ಫೈವ್ ಮಂತು ಅನ್ನುವಾಗ ಋತಿಕಾ ದಬ್ ದಬಾಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅವಳು ಅವಳು ದಬಾಕೊಂಡು ಒಂದು ತ್ರೀ ಫೋರ್ ಡೇಸು ಒಂದು ವೀಕಿಗೆ ಇವಳು ರುಶಿಕಾ ಒಂದು ಸರಿ ದಬಾಕೊಂಡ್ಲು. ಬಟ್ ದಬಾಕೊಂಡ್ಮೇಲೆ ಅದೇನಾಯ್ತಂದರೆ, ಎರಡು ಸಾರಿ ದಬಾಕೊಂಡ್ಲು ಅವಳು. ದಬಾಕೊಂಡ್ಮೇಲೆ ಅದ್ರ ಬಗ್ಗೆ ಮತ್ತೆ ಟ್ರೈ ಮಾಡೋಕ್ಕೆ ಹೋಗಿಲ್ಲ ಅವಳು. ಋತಿಕಾ ಸ್ವಲ್ಪ ಸಣ್ಣ ಇದ್ದಾಳಲ್ವ, ಅವಳು ಬೇಗ ದಬಾಕೊಂಬಿಟ್ಲು. ಈ ಋಷಿಕಾ ಹಂಗಲ್ಲ, ಒಂದು ಸ್ವಲ್ಪ ದಪ್ಪ ಇದ್ದಾಳೆ ಅವಳಕಿನ್ನ. ಅದಕ್ಕೋಸ್ಕರ ಅವಳು ದಬಾಕೊಳ್ಳೋಕ್ಕೆ ಟ್ರೈ ಮಾಡಲಿಲ್ಲ. ಟ್ರೈ ಮಾಡಿದ್ರು ಎರಡು ಸಾರಿ ಮಾಡಿದ್ಲು, ಆಮೇಲೆ ದಬಾಕೊಳ್ಳೋಕ್ಕೆ ಹೋಗಲಿಲ್ಲ ಅವಳು. ಋತಿಕ ಏನಾದರೂ ದಬ್ಬಾಕೊಂಡಿದ್ರೆ ಬರೀ ಅವಳು ನೋಡೋಳು, ಕಣ್ಣು ಬಿಟ್ಕೊಂಡು ನೋಡೋದು, ಅವಳು ಕೈಯೆಲ್ಲ ಹಿಂಗೆ ಎಳೆಯೋದು, ಹಂಗೆಲ್ಲ ಮಾಡ್ತಾಯಿದ್ಲು ಋಷಿಕಾ. ಅವಳು ಎದ್ದಿದ್ದಾಳೆ, ನೋಡ್ತಾ ಇದ್ದಾಳೆ, ಅದಕ್ಕೋಸ್ಕರ ಅವಳು ಋತಿಕಾ ಕೆಳಗಡೆ ದಬಾಕೊಂಡು ಆಟ ಆಡ್ತಾ ಇದ್ದಾಳೆ. ಇವಳು ಋಷಿಕಾ ಮಲ್ಕೊಂಡಿದ್ಲು, ತೊಟ್ಲಿಗೆ ಹಾಕಿದ್ದೆ ಜೋಳಿಗೆಯಲ್ಲಿ, ಎದ್ದಿದ್ದಾಳೆ. ಅದಕ್ಕೆ ಅವಳು ಸೌಂಡ್ ಮಾಡಿದ್ಲು, ಅದಕ್ಕೆ ಅವಳು ಮಾತಾಡಿಸಿದೆ. ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತಲ್ವಾ? ಅದೇ ಕೆಲವರು ಮಕ್ಳಿಗಿನ್ನೂ ಕತ್ತು ನಿಂತಿಲ್ಲ ಅಂತ ಹೇಳ್ತಾ ಇದ್ರಿ. ಫೈವ್ ಮಂತಲ್ಲೆಲ್ಲ ಕತ್ತು ನಿಲ್ಲುತ್ತೆ, ನೀವೇನು don't worry, ಫೀಲೆಲ್ಲ ಆಗಕ್ಕೆ ಹೋಗ್ಬೇಡಿ, ಇನ್ನೂ ಕತ್ತು ನಿಂತಿಲ್ಲ ಅಂತಂದೇಳಿ. ಕೆಲವ್ರ ಮಕ್ಕಳಿಗೆ ಬೇಗ ನಿಲ್ಲುತ್ತೆ, ಒಂದು ತ್ರೀ ಮಂತು ಫೋರ್ ಮಂತಲ್ಲೆಲ್ಲ ನಿಂತ್ಕೊಂಡ್ಬಿಡುತ್ತೆ. ಕೆಲವು ಮಕ್ಕಳಿಗೆ ಲೇಟ್ ಆಗುತ್ತೆ, ದಪ್ಪ ಇರೋ ಮಕ್ಕಳಿಗೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಹಂಗಾಗಿ.
ಈ ವಿಡಿಯೋದಲ್ಲಿ ನಾನು ಇವಳು ಎಷ್ಟು ಟ್ರೈ ಮಾಡಿದ್ಲು, ಹೆಂಗೆಲ್ಲ ಮಾಡಿದ್ಲು ಅನ್ನೋದನ್ನ ಋಷಿಕಾದೆಲ್ಲ ತೋರಿಸ್ತೀನಿ ನಿಮಗೆ, ಯಾವ ಥರ ದಬಾಕೊಂಡ್ಲು ಅಂತಂದರೆ. ಅವಳು ದಬಾಕೊಂಡಿದ್ದು ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು. ನಾವು ನಾನು ನಮ್ಮ ಯಜಮಾನ್ರು ಹೇಳ್ತಾ ಇದ್ವಿ ಅವಳಿಗೆ, ಬೇಡಮ್ಮ ನೀನೇನು ದಬಾಕೊಳ್ಳೋದೇ ಬೇಡ, ಅವಳು ಕಷ್ಟಪಡೋದು ನೋಡ್ದೇನೆ ನೀನು ದಬಾಕೊಳ್ಳೋದೇನು ಬೇಡ, ಒಂದೇ ಸಾರಿ ಓಡಾಡ್ಬಿಡು ನೀನು ಅಂತಂದು ಹೇಳಿ ಅವಳಿಗೆಲ್ಲ ಕಾಮಿಡಿ ಮಾಡ್ತಾ ಇದ್ದೀವಿ. ಪಾಪ ಯಾವಾಗಲೂ ರೇಗ್ಸೋದು ಅವಳಿಗೆ. ಅವಳು ಅವಳು ಹೆಂಗೆ ಮಾಡ್ತಾಂದ್ರೆ ಬಾಯಿ ತೆಗೋದು ನಗ್ತಾ ಇದ್ಲು ಪಾಪ ಅವಳಿಗೆ. ಅವಳಿಗೆ ಏನು ಅರ್ಥ ಆಗುತ್ತೋ ಗೊತ್ತಿಲ್ಲ, ಬಟ್ ನಾವು ಮಾತಾಡಿದರೆ ಸಾಕು ಅವಳು ನಗ್ತಾಳೆ. ಋತಿಕಾ ಎಂತಾಯ್ತು ಮನೆ ಎನ್ ಆ ಅವಳು ಕೆಳಗಡೆ ಇದ್ದಾಳೆ, ಇವಾಗ ಎತ್ಕೊಂಡಿಲ್ಲ ಅಂತ ಅವಳದು ಸೌಂಡು ಯಾವ ಥರ ಸೌಂಡ್ ಮಾಡ್ತಾಳೆ ನೋಡಿ, ಜೋರಾಗೆಲ್ಲ ಸೌಂಡ್ ಮಾಡ್ತಾಳೆ, ಆ ಹ್ಞೂ ಈ ಅಂತೆಲ್ಲ ಅಂತಾಳೆ ಅವಳು ಋತಿಕಾ. ಅವಳು ಋಷಿಕನೂ ಅಂತಾಳೆ, ಬಟ್ ಕಡಿಮೆ ಅವಳು ಋಷಿಕಾ. ಇವಳಂದರೆ ತುಂಬ ಬೆರ್ಕಿ ಅಂದರೆ ಬೆರ್ಕಿ ಋತಿಕಾ. ಯಾರೋ ಕಮೆಂಟ್ ಮಾಡಿದ್ರಿ ಇಬ್ಬರು ವ್ಯತ್ಯಾಸ ಏನೇನಿದೆ ಅಂತೆಲ್ಲ ಕಮೆಂಟ್ ಮಾಡಿದ್ರಿ. ಅದು ನೆಕ್ಸ್ಟ್ we ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ, ಇಬ್ಬರದ್ದು ಯಾವ್ಯಾವ ಥರ ವ್ಯತ್ಯಾಸ ಇದೆ ಅನ್ನೋದು ಹೇಳ್ತೀನಿ. ಇವಾಗ ನಮ್ಮ ಋಷಿಕಾ ಅಂತೂ ಫೈನಲಿ ದಬಾಕೊಂಡಿದ್ದಾಯಿತು. ಇನ್ನು ಏನಂದರೆ ನೆಕ್ಸ್ಟು ಮುಂದಕ್ಕೆ ಹೋಗ್ಬೇಕು. ಇವಾಗ ಸಿಕ್ಸ್ ಮಂತ್ ರನ್ನಿಂಗ್ ನಡೀತಾ ಇರೋದು. ಇವಾಗ ಒಂದು ಮೂರ್ನಾಲ್ಕು ದಿನ ಆಯಿತು ಅವಳು ಇದು ದಬಾಕೊಳ್ಳೋದೆಲ್ಲ ಮಾಡ್ತಾ ಇದ್ದಾಳೆ. ಬಟ್ ಏನಂದರೆ ನಾನು ವೀಡಿಯೋ ಮಾಡಿ ಇಟ್ಕೊಂಡೆ, ವೀಡಿಯೋ ಅದ್ರ ಬಗ್ಗೆ ಹೇಳೋಕ್ಕೆ ಹೋಗಿಲ್ಲ, ಯಾಕಂದರೆ ತುಂಬ ಜನ ಕ್ವಶನ್ಸ್ ಕೇಳಿದ್ರಿ, ಅದ್ರ ಬಗ್ಗೆ ವೀಡಿಯೋ ಮಾಡ್ತಾ ಇದ್ದೆ. ಬ ಹಾಂ ಬರ್ತೀನಿ ಬರ್ತೀನಮ್ಮ, ಬಂದು ಎತ್ಕೊತೀನಿ ಇರು ಮಗಳೇ. ಹಾಂ ನಾನು ಯಾವಾಗಲೂ ವೀಡಿಯೋ ಮಾಡಬೇಕು ಅನ್ನೋ ಟೈಮಲ್ಲೇ ನನ್ನ ಮಕ್ಕಳು ಒಬ್ರಾಗತ್ತಡ ಒಬ್ಬರು ಈ ಥರ ಮಾಡ್ತಾ ಇರ್ತಾರೆ. ಒಂದು ನಿಮಿಷ ಅವಳ ಎತ್ಕೊಂಬಿಡೋಣ ಅಲ್ವಾ? ಹ್ಞೂ ಟಿಕ್ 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 ಟಿಕ್. ಹಾಯ್ ನೋಡಿ, ಇವಳು ಮಲ್ಕೊಂಡು ಒದಾಡ್ತಾ ಇದ್ದಾಳೆ ಸುಮ್ಮನೆ. ಏನಾದರೂ ವೀಡಿಯೋ ಮಾಡಬೇಕಂದ್ರೆ ಸಾಕು ಅವ್ರು ಅದು ನನ್ನ ಧ್ವನಿಗೆ ಎದ್ಬಿಡ್ತಾರೆ. ನಾನು ಅಷ್ಟು ಮೆಲ್ಲ ಮಾತಾಡಿದ್ರು ಇವಳು ಕಾಲು ಎತ್ತೋದು ಕೈ ಎತ್ತೋದೆಲ್ಲ ಮಾಡ್ತಾ ಇದ್ದಾಳೆ. ಅದೇ ಋಷಿಕಾ ಅಂತೂ ದಾಬಾಕೊಂಡ್ಲು. ನಮ್ಮ ಯಜಮಾನ್ರಿಗಂತೂ ತುಂಬ ಖುಷಿ ಆಗೋಯ್ತು. ಒಂಥರ ಏನೋ ಖುಷಿ, ಮಕ್ಕಳು ದಬಾಕೊಳ್ಳೋದು, ಮುಂದಕ್ಕೆ ಬರೋದು, ಅದು ನೋಡ್ತಾ ಇದ್ರೇ ಒಂಥರ ಖುಷಿ. ನಾವಿದ್ರೆ ನಮಗೆ ಮಗು ಬೇಕು ಅಂತಂದೇಳಿ ಎಷ್ಟು ಆಸೆ ಎಲ್ಲ ಇಟ್ಕೊಂಡಿದ್ವಿ. ಇವಾಗ ದೇವರು ಒಂದೇ ಸಲ ಇಬ್ಬರನ್ನು ಕೊಟ್ಟಿರೋದಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಜೀವನದಲ್ಲಿ ಏನೋ ಒಂಥರ ಸಾಧನೆ ಮಾಡಿದ್ದೀವಿ ಅನ್ನೋ ಥರ ಒಂಥರ ಖುಷಿ. ನಿಜ ಹೇಳ್ಬೇಕಂದ್ರೆ ಮಕ್ಕಳು ನೋಡ್ತಾ ಇದ್ರೆ ಈ ನನಗಂತೂ ನನಗೆ ಗಂಡು ಮಗು ಅಂದರೆ ತುಂಬ ಇಷ್ಟ ಇತ್ತು. ಬಟ್ ಇವಾಗ ಏನಂದರೆ ಗಂಡು ಮಕ್ಕಳು ಬೇಡ ಅಂತ ಅನಿಸುತ್ತೆ. ಅದಕ್ಕೋಸ್ಕರ, ಯಾಕಂದರೆ ಎರಡು ಹೆಣ್ಣಿದ್ರೆ ಸಾಕು. ಇವಾಗ ಏನಾದರೂ ಅಕಸ್ಮಾತ್ ಗಂಡು ಮಗು ಆಗಿಬಿಟ್ರೆ ಅವಳು ಬರೋ ಸೊಸೆ ಹೆಂಗಿರ್ತಾಳೋ ಏನೋ ದೇವ್ರಿಗೆ ಗೊತ್ತು. ಅದಕ್ಕೋಸ್ಕರ ಮುಂದೆ ಯೋಚನೆ ಎಲ್ಲ ಮಾಡ್ತಾಯಿದ್ದೀನಿ, ಗಂಡು ಮಗು ಆಗಿಬಿಟ್ರೆ ಅವಳು ಸೊಸೆ ಬಂದವಳು ಚೆನ್ನಾಗಿ ನೋಡ್ಕೊಂಡ್ರೆ ಓಕೆ, ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ, ಯಾವ ಗಂಡು ಬೇಡ ಏನು ಬೇಡ ಅಂತಂದೇಳಿ. ಅದ್ರಾಗ ಬೇರೆ ನಮ್ಮ ಯಜಮಾನ್ರು ಒಂದೇ ಒಂದು ಮಗು ಸಾಕು, ಮತ್ತೆ ಮಗು ಬೇಡ ಅಂತಂದೇಳಿ ಹೇಳ್ತಾಯಿದ್ರು. ಅದರಲ್ಲಿ ದೇವರು ಎರಡು ಮಗು ಕೊಟ್ಬಿಟ್ಟ. ಹೆಣ್ಮಕ್ಳಾದರೆ ಆರಾಮಾಗಿ ಗಂಡನ ಮನೆಗೆ ಹೋಗ್ಬಿಡ್ತಾರೆ, ಆರಾಮಾಗಿ ಸಾಕಿ ಅವ್ರಿಗೊಂದು ಎಜುಕೇಷನ್ ಅನ್ನೋದೊಂದು ಕೊಟ್ಬಿಟ್ರೆ ನಾವು ತಂದೆ ತಾಯಿಗಳು ಇನ್ನು ಅಷ್ಟು ಸಾಕು ನಮಗೆ. ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ಬಿಟ್ರೆ ಆಗೋಯ್ತೇನೋ ನಮಗೆ ತಂದೆ ತಾಯಿಗೆ, ಅಲ್ವಾ? ಸೊ ಬನ್ನಿ ಇವಾಗ ಇದು ಇವಾಗ ಸ್ಟಾರ್ಟ್ ಮಾಡಿರೋದು ನಾನು ಲಾಗು, ಬಟ್ ಅವ್ರು ದಬಾಕೊಂಡಿರೋದು ವೀಡಿಯೋ ಮಾಡಿದ್ದೀನಿ, ಅದನ್ನು ನಾನು ಇದರಲ್ಲಿ ಆ್ಯಡ್ ಮಾಡಿರ್ತೀನಿ. ಓಕೆ, ಈಗ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಅದು ಆ್ಯಡ್ ಮಾಡಿಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ಮಾತಾಡಮ್ಮ, ಅಲ್ಲೋಡು ಕೃತಿಕಾ, ಹಾಯ್ ಹಾಯ್ ಹಾಯ್. ಎಲ್ಲೋ ನೋಡ್ತಾ ಇದ್ದಾಳೆ ಅವಳು, ರಿಮೋಟ್ ನೋಡ್ತಾ ಇದ್ದಾಳೆ. ರಿಮೋಟ್ ನೋಡಿದ್ದೆ ಸಾಕಲ್ಲಿ. ಕಂದ ಕಂದ ಕಂದಮ್ಮ, ನಾನು ಇವಳಿಗೆ ಚಡ್ಡಿ ಡೈಪರ್ ಏನು ಹಾಕಿಲ್ಲ, ಯಾಕಂದ್ರೆ ಆವಾಗಲೇ ಹಾಕಿದ್ದೆ, ಬಟ್ ಒಂದು ಸ್ವಲ್ಪ ಗಾಳಿ ಆಡಲಿ ಅನ್ನೋದು ಕಾರಣಕ್ಕೆ ನಾನು ಏನು ಹಾಕಕ್ಕೆ ಹೋಗಿಲ್ಲ ಅವಳಿಗೆ. ಇನ್ನೂ ಏನೇನೋ ಕ್ವಶನ್ಗಳು ಕೇಳಿದ್ದೀರಲ್ವ, ಅದೇ ಎಂಥ ಕ್ವಶನ್ಗಳಪ್ಪ. ಸರಿ ಬಗ್ಗೆ ಹಾಕಿದ್ದೆ ವಿಡಿಯೋ, ಸರಿ ಬಗ್ಗೆ ಕೇಳಿದ್ದೀರಾ, ಎಷ್ಟು ತಿಂಗಳಿಗೆ ಕೊಡ್ತಾಯಿದ್ದೀರಾ ಸರಿ ಅಂತಂದೇಳಿ. ನಾನು ಫೈವ್ ಮಂತ್ ಎಂಡು ಇರಬೇಕಾದ್ರೆ ಮತ್ತು ಸಿಕ್ಸ್ ಮಂತಿಗೆ ಬೀಳೋ ಟೈಮಲ್ಲಿ ನಾನು ಸರಿ ಸ್ಟಾರ್ಟ್ ಮಾಡಿರೋದು ಮಕ್ಕಳಿಗೆ. ನಾನು ಕೊಡೋದು ಟೂ ಟೈಮ್ ಕೊಡ್ತಾಯಿದ್ದೀನಿ. ಒಂದು ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ಕೊಟ್ಟರೆ ಸಾಯಂಕಾಲ ಏಳು ಗಂಟೆಗೆ ಆ ಥರ ಕೊಡ್ತಾಯಿದ್ದೀನಿ. ಸರಿ, ಏಳು ಗಂಟೆಗೆ ಕೊಟ್ಟರೆ ರಾತ್ರಿ ಎಂಟು ಗಂಟೆ ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಮಕ್ಕಳಿಗೆಲ್ಲ ನಿದ್ದೆ ಬರುತ್ತೆ ಅನ್ನೋ ಕಾರಣಕ್ಕೆ ಕೊಡ್ತಾಯಿದ್ದೀನಿ. ಬಟ್ ಇವ್ರು ಮಲಗೋದೇ ಹನ್ನೊಂದು ಗಂಟೆಗೆ ಮಲಗ್ತಾರೆ. ಸೊ ಹಂಗಾಗಿ ನಾ ಯಾಕಂದ್ರೆ ಇವಾಗ ಹಗಲಲ್ಲಿ ಸ್ವಲ್ಪ ಸ್ನಾನ ಮಾಡಿದ್ಮೇಲೆ ಮಲ್ಕೊಂಡಿರ್ತಾರಲ್ವ ಇಬ್ಬರು, ಅದಕ್ಕೋಸ್ಕರ ಅವ್ರು ಹನ್ನೊಂದು ಗಂಟೆಗೇ ನಿದ್ದೆ ಮಾಡೋದು. ಇವಳು ಬೇಗ ನಿದ್ದೆ ಮಾಡ್ತಾಳೆ, ಬೆಳಗ್ಗೆ ಬೇಗ ಎದ್ದೇಳ್ತಾಳೆ. ಅವಳು ಹಂಗಲ್ಲ, ಅವಳು ಸ್ವಲ್ಪ ಲೇಟ್, ಹನ್ನೊಂದು ಗಂಟೆಗೆ ಮಲಗೋದು, ಬೆಳಗ್ಗೆ ಏಳುವರೆಗೆ ಎದ್ದೇಳೋದು ಅವಳು. ಸೊ ಅದಕ್ಕೋಸ್ಕರ. ಮತ್ತು ಇನ್ನು ಏನು ಕೇಳಿದ್ದೀರಾ ಗೊತ್ತಾಯ್ತಲ್ಲ, ಟೂ ಟೈಮ್ ಕೊಡ್ತೀನಿ ಸರಿನಾ. ಸಿಕ್ಸ್ ಮಂತಿಗೆ ಸ್ಟಾರ್ಟ್ ಮಾಡಿರೋದು ಸರಿ. ಮತ್ತು ಉಪ್ಪು ಉಪ್ಪು ಹಾಕ್ಬೇಕಾ ಬೇಡವಾ ಅದನ್ನು ಕೇಳಿದಾರ. ಉಪ್ಪು ಹಾಕ್ಬಾರ್ದು, ಒಂದು ವರ್ಷದ್ದು ಮಗು ಆಗೋವರೆಗೂ ಉಪ್ಪು ಹಾಕ್ಬಾರ್ದು. ಬಟ್ಟು ಏನಂದರೆ ಒಂಚೂರು ಇಷ್ಟೇ ಇಷ್ಟು ಹಾಕಿದ್ದೀನಿ ನಾನು, ಜಾಸ್ತಿ ಉಪ್ಪೆಲ್ಲ ಕೊಡಬಾರ್ದು ಮಕ್ಕಳಿಗೆ. ನಾನು ಇಷ್ಟು ಹಾಕಿದ್ದೀನಿ, ಒಂಚೂರು ತುಂಬ ಸಪ್ಪೆ ಇರುತ್ತನ್ನೋ ಒಂದೇ ಕಾರಣಕ್ಕೆ ಒಂಚೂರು ಹಾಕಿದ್ದೆ, ಒಂದು ಡ್ರಾಪ್ ಒಂದು ಹನಿ ಅಮ್ಮಂಗೆ ಹಾಕಿದ್ದೀನಿ. ಬಟ್ ನೀವು ಹಾಕಂಗಿದ್ರೆ ಹಾಕ್ಬೋದು, ಇಲ್ಲಾಂದರೆ ಬೇಡ.
ಮತ್ತು ಸರಿ ನಾನು ಎಲ್ಲಿ ಮಾಡಿಸಿರೋದಂದರೆ, ನಾವು ನಮ್ಮ ಯಜಮಾನ್ರ ಪರಿಚಯ ಇರೋರ ಮನೆಯಲ್ಲಿ ಒಂದು ಮಗು ಆಗಿದ್ದ, ಅವಳಿಗೂ ಅದೇ ಸರಿ ಕೊಡ್ತಾ ಇರೋದು. ಸೊ ಹಂಗಾಗಿ ನಾನು ಅವ್ರ ಹತ್ರನೇ ಇಟ್ಟು ದುಡ್ಡು ಕೊಟ್ಬಿಟ್ಟು ಇಟ್ಟು ತರಿಸ್ಕೊತಾ ಇದ್ದೀನಿ. ಯಾಕಂದರೆ ಮನೇಲಿ ಎರಡು ಮಕ್ಳು ಇರೋದ್ರಿಂದ ನನಗೆ ಮಾಡೋಕ್ಕಾಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ತರಿಸಿರೋದು. ಆಮೇಲೆ ಸರಿ ತಿನ್ನಿಸಿದ ಮೇಲೆ ಮಕ್ಕಳಿಗೆ ನೀರು ಕೊಡಬೇಕಾ ಕೊಡಬಾರ್ದಾ ಅನ್ನೋದು, ಸಿಕ್ಸ್ ಮಂತು ಫುಲ್ಲು ಮುಗಿಯೋವರೆಗೂ ಮಕ್ಕಳಿಗೆ ಯಾವುದೇ ರೀತಿ ನೀರು ಕೊಡಬಾರ್ದು. ಬಟ್ ಏನಂದರೆ ಇದು ಬಿಸಿನೀರು ಕೊಟ್ಟರು ಪರವಾಗಿಲ್ಲ. ಬಿಸಿನೀರು ಎಷ್ಟು ಕೊಡಬೇಕಂದ್ರೆ ಇಷ್ಟೇ ಒಂದು ಚೂರು, ಒಂದು ಇಲ್ಲೇ ಇಟ್ಕೊಂಡಿದ್ದೀನಿ, ಇದು ಇರುತ್ತಲ್ವ, ಇದರಲ್ಲಿ ಒಂದು ಇಷ್ಟು ಅಮ್ಮಂಗೆ ಇಷ್ಟೇ ಇಷ್ಟು ಇಷ್ಟು ಅನ್ನಂಗೆ ಒಂದು ಚೂರು ಕೊಟ್ಟರೆ ಸಾಕು. ಅದು ಒಂದು ಟೂ ಟೈಮ್ ಸರಿ ತಿನ್ನಿಸ್ಬೇಕಾದ್ರೆ ಒಂದು ಟೂ ಟೈಮ್ ಕೊಡಿ. ಇಲ್ಲ ಅಂದರೆ ಸರಿ ತಿನ್ನಿಸಿದ ಮೇಲೆ ಮಕ್ಕಳಿಗೆ ಹಾಲು ಕೊಟ್ಬಿಡಿ ನೀವು, ಸರಿನಾ? ಹಾಲು ಕೊಟ್ಬಿಟ್ರೆ ನೀರು ಕೊಡಬೇಕಂತದ್ದೇನಿಲ್ಲ. ಸಿಕ್ಸ್ ಮಂತ್ ಮುಗಿಯೋವರೆಗೂ ಮಕ್ಳಿಗೆ ನೀರು ಕೊಡಬೇಡಿ. ನನ್ನ ಪ್ರಕಾರ ನಾನಂತೂ ನೀರು ಕೊಡ್ತಾ ಇಲ್ಲ, ಬರೀ ಸರಿ ಮಾತ್ರ ತಿನ್ನಿಸ್ತಾ ಇದ್ದೀನಿ. ಸರಿ ಸಿ ತಿನ್ನಿಸಿದ ಮೇಲೆ ಹಾಲು ಕೊಟ್ಬಿಡ್ತೀನಿ ನಾನು ಹಂಗೆ. ಸರಿ ಯಾವ ಥರ ತಿನ್ನಿಸ್ಬೇಕಂತಂದರೆ, ಇವಳು ಎದ್ದಿದ್ದಾಳೆ ನೋಡಿ, ಇವಳಿಗೆ ತೋರಿಸ್ಬಿಡ್ತೀನಿ. ಕಂದಿಂಗೆ ಮಲ್ಕೊ. ಈಗ ಈ ಥರ ಮಲಗಿಸಿ, ಆಮೇಲೆ ಈ ಥರ ಬಟ್ಟೆ ಇರುತ್ತಲ್ವ, ಬಟ್ಟೆ ಇಲ್ಲಿ ಕತ್ತತ್ರ ಹಿಂಗೆ ಹಾಕಿರಬೇಕು. ಹಿಂಗೆ ಹಾಕಿ ಇರು ರತಿಕಾ. ಹಾಂ, ಈಗ ಈ ಎರಡು ಕೈ ಇರುತ್ತಲ್ವ, ಈ ಎರಡು ಕೈ ಹಿಂಗೆ ಹಿಂಗೆ ಇಟ್ಬಿಟ್ಟು ಒಂದು ಬೆರಳಲ್ಲಿ ಹಿಂಗೆ ತೊಗೊಂಡು ಹಿಂಗೆ ನ್ಯಾ ಹಿಂಗೆ ತಿನ್ನಿಸ್ಬೇಕು, ನಾಲಿಗೆಗೆ ಹಿಂಗೆ ತಿನ್ನಿಸ್ಬೇಕು. ತಿನ್ನಿಸಿದ್ರೆ ಅಮ್ಮ ಅಂತಂದೇಳಿ ತಿನ್ಕೊಂತವೆ ಅವು ಪಾಪ. ಸ್ವಲ್ಪ ಹಳ್ಳಿಕ್ಕಿರಲಿ, ತುಂಬ ಗಟ್ಟಿಯಾಗಿ ಮಾಡಬೇಡಿ, ಹಳ್ಳಿಕ್ಕಾಗಿಯೇ ಮಾಡ್ಕೊಳ್ಳಿ. ಓಕೆ, ಇವ ಬೆಳಗ್ಗೆ ವಿ ವಿಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ. ಸರಿ ಮಾಡೋ ಟೈಮಲ್ಲಿ ಎಷ್ಟೆಲ್ಲ ಹತ್ಬಿಟ್ಟಿದ್ದಾಳೆ ಋತಿಕಾ. ಋತಿಕಾ ತುಂಬ ಹತ್ಬಿಟ್ಟಿದ್ದಾಳೆ ಅದರಲ್ಲೆಲ್ಲ. ಅದಕ್ಕೋಸ್ಕರ ನಾನು ಒಂದೊಂದು ವರ್ಡ್ ಹೇಳಿದ್ದೀನಿ, ಒಂದೊಂದು ಬಿಟ್ಬಿಟ್ಟಿದ್ದೀನಿ. ಯಾವ್ದಾವ್ದು ಇಂಪಾರ್ಟೆಂಟ್ ಹೇಳ್ಬೇಕಾಗಿತ್ತು ಅದೆಲ್ಲ ಹೇಳೋದನ್ನೇ ಬಿಟ್ಬಿಟ್ಟಿದ್ದೀನಿ. ಇವಾಗ ಸೈಲೆಂಟಾಗಿದ್ದಾರೆ ಅಂತಂದೇಳಿ ಪೂರ್ತಿಯಾಗಿ ಹೇಳ್ತಾ ಇದ್ದೀನಿ. ಮತ್ತು ಫೈವ್ ಮಂತಿಗೆ ಸ್ಟಾರ್ಟ್ ಮಾಡ್ಬೋದಾ ಅಂತ ಕೇಳಿದ್ರಿ. ಫೈವ್ ಮಂತಿಗೆ ಸ್ಟಾರ್ಟ್ ಮಾಡಿ. ಏನಂದರೆ ಹಾಲು ಆದರೆ ಸ್ಟಾರ್ಟ್ ಮಾಡಬೇಡಿ, ಹಾಲು ಆಗಿಲ್ಲ ಅಂದರೆ ಮಾತ್ರ ಸ್ಟಾರ್ಟ್ ಮಾಡಿ. ಅಕಸ್ಮಾತ್ ಮೋಷನ್ ನೋಡ್ಕೊಳ್ಳಿ, ಮೋಷನ್ ಸರಿಯಾಗಿ ಮಾಡ್ತಾ ಇದ್ದಾರಾ ಮಕ್ಕಳು, ಸರಿ ತಿಂದಮೇಲೆ ಮೋಷನ್ ಸರಿಯಾಗಿ ಮಾಡಿದ್ದಾರೆ ಅಂತಂದರೆ ನೀವು ಸರಿ ತಿನ್ನಿಸ್ಬೋದು. ಇಲ್ಲ ಅಂದರೆ ಸರ್ಲಾಕ್ ಸಿಗುತ್ತೆ ಮೆಡಿಕಲ್ ಸ್ಟೋರಲ್ಲೆಲ್ಲ, ಆ್ಯಪಲ್ದು ಫ್ರೂಟ್ಸಿಂದೆಲ್ಲ ಸಿಗುತ್ತೆ ನಿಮಗೆ. ಆ ಸರ್ಲಕ್ಕಾದರೂ ತಂದ್ಕೊಂಡು ನೀವು ಮಗುಗೆ ತಿನ್ನಿಸ್ಬೋದು. ಅದು ಹಾಲಲ್ಲಿ ಮಾಡ್ಬೋದು, ಇಲ್ಲಾಂದರೆ ಬಿಸಿನೀರಲ್ಲಿನೂ ಮಾಡ್ಬೋದು. ಸರ್ಲಾಕ ಸರ್ಲಾಕ್ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಸರಿ ನಾನು ತೋರಿಸಿದ್ದೀನಲ್ವ, ಅದಾದರೂ ಯೂಸ್ ಮಾಡಿ. ನೀವು ಕೇಳಿರೋ ಕ್ವಶನ್ಸ್ಗೆ ಇಷ್ಟು ಆನ್ಸರ್ ಮಾಡಿದ್ದೀನಿ. ಅಕಸ್ಮಾತ್ ಇನ್ನೂ ಏನಾದರೂ ಕ್ವಶನ್ ಇದ್ದರೆ ನಾನು ನೋಡಿ ಮತ್ತು ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಅದರಲ್ಲೂ ಹೇಳಿರ್ತೀನಿ. ಕೆಲವರೆಲ್ಲ ಪೂರ್ತಿ ವೀಡಿಯೋ ನೋಡೋದೇ ಇಲ್ಲ, ಅದು ನಾನು ಏನು ಹೇಳಿರ್ತೀನಿ ಅದನ್ನ ಕೇಳಲ್ಲ, ಸುಮ್ಮನೆ ಕಮೆಂಟ್ ಬಾಕ್ಸಲ್ಲಿ ಅದನ್ನೇ ಕೇಳಿರ್ತೀರ, ನಾನು ಹೇಳಿರೋದನ್ನೇ ಕೇಳಿರ್ತೀರ. ವೀಡಿಯೋ ನೋಡಿ, ಪೂರ್ತಿಯಾಗಿ ವೀಡಿಯೋ ನೋಡಿದ್ರೆ ನಿಮ್ಗೆ ಅರ್ಧ ಆನ್ಸರ್ ಸಿಕ್ಬಿಡುತ್ತೆ ಅಲ್ಲಿ. ಮತ್ತು ನಾನು ಹೇಳಿರ್ತೆ ಸಿಕ್ಸ್ ಮಂತಿಗೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿರ್ತೀನಿ. ಹೇಳಿದ್ರು ಮತ್ತು ಯಾವಾಗ ಸ್ಟಾರ್ಟ್ ಮಾಡಬೇಕು, ನೀವು ಎಷ್ಟು ಸಾರಿ ಕೊಡ್ತೀರಾ ಅಂಥದ್ದೆಲ್ಲ ಕೇಳ್ತೀರಾ. ನಾನು ಅದರಲ್ಲಿ ಹೇಳಿದ್ದೀನಿ, ನೀವೆಲ್ಲ ಇಂಥದ್ದೆಲ್ಲ ಕೇಳ್ತೀರ ಅಂತ ಗೊತ್ತಿದ್ದೇ ಹೇಳಿರ್ತೀನಿ. ನೀವು ನೋಡಲ್ಲ, ತುಂಬ ಪಾಸ್ ಮಾಡ್ತಾನೇ ಇರ್ತೀರ ವೀಡಿಯೋಸು. ಏನು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅಷ್ಟೇ ಅಲ್ವಾ ವೀಡಿಯೋ ಇರೋದು, ಒಂದು ಸ್ವಲ್ಪ ನೋಡ್ಕೊಳ್ಳಿ. ಇರಿಟೇಟ್ ಆದರೆ ಬೇಡ, ನೋಡಬೇಡಿ, ಸರಿನಾ? ಓಕೆ, ಏನಾದರೂ ಮತ್ತೆ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಕ್ಕೆ ನಾನು ಲೈಕ್ ಮಾಡಿರ್ತೀನಿ. ಲೈಕ್ ಮಾಡಿದ್ದೀನಿ ಅಂತಂದರೆ ನಾನು ಅದ್ರ ಬಗ್ಗೆ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಅವ್ರಿಗೆ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳಿ ಅರ್ಥ, ಸರಿನಾ? ಓಕೆ, ಇವಾಗ ನಮ್ಮ ವೃತ್ತಿ ಋಷಿಕದು ದಬಾಕೊಂಡಿರೋ ವೀಡಿಯೋ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತಂದೇಳಿ.
ಅಂತೂ ಇಬ್ಬರು ದಬಾಕೊಂಡಿದ್ದಾರೆ. ಇವಳು ಇವಾಗ ಈಜು ಹೊಡಿತಾಳೆ, ಕಾಲೆಲ್ಲ ಬಡಿಯೋದು ಹಂಗೆಲ್ಲ ಮಾಡ್ತಾಳೆ. ಇವಳು ದೊಡ್ಡವಳು ಋತಿಕಾ, ಇವಳು ಚಿಕ್ಕವಳು. ಅವಳಿಗೆ ಪಾಪ ಸ ತಲೆಯೆಲ್ಲ ಭಾರ ಇರೋದಕ್ಕೋಸ್ಕರ ಅವಳು ತಲೆ ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ತಲೆ ಎತ್ತಕ್ಕೆಲ್ಲ ಆಗ್ತಾ ಇಲ್ಲ ಅವಳಿಗೆ. ಹಾಗೆ ಒಂದು ಸೈಡಿಗೆ ಮಲಗಿದ್ದಾಳೆ. ಇವಾಗ ಒಂಚೂರು ಪರವಾಗಿಲ್ಲ, ಚೆನ್ನಾಗಿ ದಬಾಕೊಂಡಿದ್ದಾಳೆ. ನೋಡಿದ್ರಿ ಅಲ್ವಾ?
ಎಲ್ಲ ಸರ್ಕಸ್ ಮಾಡಿದ್ಲ ಅಂತಂದೇಳಿ. ಅಂತೂ ಇಬ್ಬರು ದಬಾಕೊಂಡ್ರು, ಅದು ಒಂದು ಖುಷಿ ಆಯಿತು ನಮಗೆ. ಇದನ್ನು ನಾನು ನಿಮ್ಮ ಹತ್ರ ಹಂಚ್ಕೋಬೇಕಾಗಿತ್ತು, ಹಂಚ್ಕೊಂಡೆ. Thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಋತಿಕ್ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು, ಅವಳಿಗಿನ್ನ ಸಮಾಧಾನ ಮಾಡ್ತೀನಿ. ಸ್ಟಾಪ್ ಮಾಡ್ತೀನಿ ವಿಡಿಯೋ. Thank you.